ದಾರಿ ತಪ್ಪಿದ್ದಾರೆ ಅನ್ನೋ ಮಾತನ್ನ ಇವತ್ತು ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ದಾರೆ. ಇದಕ್ಕಿನ್ನ ನೋವು, ಇದಕ್ಕಿನ್ನ ದುಃಖ, ಇದಕ್ಕಿನ್ನ ಮಾನವೀಯತೆಗೆ, ಇದು ಹೆಣ್ಮಕ್ಳು ಮಾತ್ರ ಅಲ್ಲ, ಮಾನವ ಕುಲಕ್ಕೆ ಇದೊಂದು ದೊಡ್ಡ ಅವಮಾನ. ಇವತ್ತು ನಾನು ತಮ್ಮ ಮುಖಾಂತರ ನಾನು ಕೇಳ್ತಾ ಇದ್ದೇನೆ, ಈ ಕಾವೇರಿ ಭೂಮಿಯಲ್ಲಿ ನಾನು ಕೇಳ್ತಾ ಇದ್ದೇನೆ, ಈ ಮಲೆನಾಡಲ್ಲಿ ನಾನು ಕೇಳ್ತಾ ಇದ್ದೇನೆ, ಮುಖ್ಯಮಂತ್ರಿ ಆಗಿದ್ದಂತ ಕುಮಾರಸ್ವಾಮಿ ಕ್ಷಮಾಪಣೆ ಕೇಳಲಿಕ್ಕೆ ನಾನು ನಿಮ್ಮ ಮುಂದೆ ನಿಂತಿಲ್ಲ. ಈ ದೇಶದ ಪ್ರಧಾನಮಂತ್ರಿಗಳು ಈ ಕ್ಷೇತ್ರಕ್ಕೆ ಇವರು ಬರ್ತಾ ಇದ್ದಾರೆ, ಇಂಥವ್ರ ಎನ್ಡಿಎ ನೀವು ಇಟ್ಕೊಳ್ಳೋದಕ್ಕೆ ಆ ಲಾಯಕ್ ಇದ್ದೀರಾ ಇಲ್ವಾ ಅನ್ನೋ ಒಂದು ಪ್ರಶ್ನೆಯನ್ನ ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮ ವೈಯಕ್ತಿಕವಾದ ವಿಚಾರ ಏನೇ ಇಟ್ಕೊಳ್ಳಿ, ನಾನು ಚರ್ಚೆ ಮಾಡಲಿಕ್ಕೆ ನಾನು ತಯಾರಿಲ್ಲ. ನನ್ನ ತಾಯಂದಿರು ಬದುಕನ್ನು ಕಟ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ, ಆ ತಾಯಂದಿರು ಯಾರು ಹಸ್ಕೊಂಡಿರ್ಬಾರ್ದು ಅನ್ನೋ ದೃಷ್ಟಿಯಿಂದ ಸಿದ್ದರಾಮಯ್ಯನವರು ಅನ್ನಭಾಗ್ಯ ಕೊಟ್ಟರು. ನಾವಿಬ್ಬರು ಸೇರಿ ಮನೆಗಳು ಬೆಳಗಬೇಕು ಅಂತ ಇವತ್ತು ಈ ಜ್ಯೋತಿ ಬೆಳೆದು ನಾವು ಏತಕ್ಕೆ ಬೆಳೆದು? ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಜ್ಞಾನಶಕ್ತಿ ಸ್ವರೂಪಸ್ಯ ದೀಪ ಜ್ಯೋತಿ ಪ್ರಕಾಶಿತ. ತಮ್ಮೆಲ್ಲರ ಮನೆ ಬೆಳಗಲಿ, ಆರೋಗ್ಯವಂತರಾಗಲಿ, ಐಶ್ವರ್ಯವಂತರಾಗಲಿ, ಜ್ಞಾನವಂತರಾಗಲಿ ಅಂತೇಳಿ ಈ ಜ್ಯೋತಿನ ನಾವು ಬಳಸಿದ್ದೇವೆ. ಹಂಗೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಯಾರು 200 ಯೂನಿಟ್ ವರೆಗೂ ವಿದ್ಯುತ್ ಶಕ್ತಿಯನ್ನು ಉಪಯೋಗಿಸ್ತಾ ಇದೆ, ನಿಮಗೆ ಉಚಿತವಾಗಿ ಸಿಗಬೇಕು ಅಂತೇಳಿ ಒಂದು ದೊಡ್ಡ ಐತಿಹಾಸಿಕವಾದಂತಹ ತೀರ್ಮಾನ ನಾವು ತೆಗೆದುಕೊಂಡಿದ್ದೇವೆ. ಹೆಣ್ಮಕ್ಳ ಬದುಕು ಹಸನಾಗಬೇಕು. ನಾನು ನನ್ನ ಪೇಪರ್ ನೋಡಿದೆ, 98%, 99% ಒಂದು ಹುಡುಗ. ಆ ತಾಯಿ ಹೇಳ್ತಾಳೆ, ನನಗೆ ಬಂದಂತ ಹಣದಿಂದ, 2,000 ರೂಪಾಯಿ ಬಂದಂತ ಹಣದಿಂದ ಈ ನನ್ನ ಮಗನಿಗೆ ಒಂದು ಉತ್ತಮವಾದಂತ ವಿದ್ಯಾಭ್ಯಾಸವನ್ನು ಕೊಟ್ಟು ನಾನು ಓದಿಸ್ತೀನಿ ಅಂತ ಹೇಳ್ತಾನೆ. ಮೊನ್ನೆ ಹಬ್ಬದ ದಿನ ನೀವು ನೋಡಿದ್ರಿ, ಒಂದ್ ತಾಯಿ ಫ್ರಿಡ್ಜ್ ಅನ್ನ ತೆಗೆದುಕೊಂಡು, ಒಂದ್ ಕಡೆ ಟಿವಿ ತೆಗೆದುಕೊಂಡು, ಒಂದು ಫ್ರಿಡ್ಜ್, ಒಂದು ತಾಯಿ ಟಿವಿ ತೆಗೆದುಕೊಂಡು ಅದಕ್ಕೆ ಪೂಜೆ ಮಾಡಿ, ಸಿದ್ದರಾಮಯ್ಯ ಸರ್ಕಾರ 2,000 ರೂಪಾಯಿ ಕೊಡ್ತಾ ಇದ್ದಾರಪ್ಪ, ನನ್ನ ಫ್ರಿಡ್ಜ್ ತೆಗೆದುಕೊಂಡು ಅದಕ್ಕೆ ಹಬ್ಬದ ದಿನ ಪೂಜೆ ಮಾಡ್ತಾ ಇದ್ದಂತ ಚಿತ್ರವನ್ನ ತಾವೆಲ್ಲ ನೋಡಿದ್ರಿ. ಹಿಂಗೆ ಬದುಕನ್ನ ಬದಲಾವಣೆ ಮಾಡಲಿಕ್ಕೆ ಭಾವನೆಗಳನ್ನ ನಾವು ಯೋಚನೆ ಮಾಡ್ತಾ ಇದ್ದು ಬದುಕನ್ನ ಯೋಚನೆ ಮಾಡ್ಬಾರ್ದು. ಇವತ್ತು ಹೆಣ್ಮಕ್ಳು, ತಾಯಂದಿರು ಯಾರು ಗೃಹಲಕ್ಷ್ಮಿ, 1 ಕೋಟಿ 20 ಲಕ್ಷ ಹೆಣ್ಮಕ್ಳು ಕುಟುಂಬದವರು, ಮನೆ ಯಜಮಾನರು ದಾರಿ ತಪ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರೇ, ತೀರ್ಥಕ್ಷೇತ್ರದ ಹೋಗುವಂತವ್ರು, ಧರ್ಮಸ್ಥಳದ ಹೋಗೋರು, ಕೊಲ್ಲೂರು ಮೂಕಾಂಬಿಕೆ ಹೋಗೋರು, ಆ ತಾಯಿ ಚಾಮುಂಡಿಗೆ ಹೋಗಿ ಭೇಟಿ ಕೊಡುವಂತವ್ರು, ಆ ತಾಯಿ ಮನೆ ಹೋಗೋರು. ನಾನು ಸಿದ್ದರಾಮಯ್ಯ ಇಬ್ರು ಹೋಗಿ ಆವತ್ತು ದಿನ ಏನು ಕಾರ್ಯರೂಪಕ್ಕೆ ತಂದಂತ ಯೋಜನೆಯಿಂದ ಆವತ್ತು ಹೋಗಿ ನಾವು ಆ ತಾಯಿಗೆ ಹಣವನ್ನು ಇಟ್ಟು ಪೂಜೆ ಮಾಡಿ ಅವತ್ತು ಗೃಹಲಕ್ಷ್ಮಿಯನ್ನ ಬಿಡುಗಡೆಯನ್ನ ಮಾಡಿದ್ವು. ಇದು ನಮ್ಮ ರಾಜಕೀಯದ ಬದ್ಧತೆ. ನಿಮ್ಗೇನು.